ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದು ಲೀಗ್ ಹಂತದ ಅಂತಿಮ ಘಟ್ಟ. ಪಾಯಿಂಟ್ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದ GujaratTitans ವಿರುದ್ಧ ಪಾಯಿಂಟ್ ಪಟ್ಟಿಯ ಕೊನೆಯ ಸ್ಥಾನದಲ್ಲಿದ್ದ ChennaiSuperKings ಮಾಡಿದ ಪ್ಲಾನ್ ಏನು? ಒಂದು ಅಸಾಧ್ಯ ಅನಿಸುವ ಜಯದಿಂದ ಗುಜರಾತ್ ತಂಡದ ಕನಸುಗಳು ಭಗ್ನಗೊಂಡವು. ಹೌದು, ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಈ ಕ್ರಿಕೆಟ್ ಸಿಡಿಲು. ಚೆನ್ನೈ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಆಯುಷ್ ಮ್ಹಾತ್ರೆ, ಡೆವೊನ್ ಕಾನ್ವೆ, ಉರ್ವಿಲ್ ಪಟೇಲ್. ಒಂದೇ ನೋಟಕ್ಕೆ ಸ್ಫೋಟಕ ಆಟ. ಆದರೆ ನಿಜವಾದ ಶೋ ಡೆವಾಲ್ಡ್ ಬ್ರೆವಿಸ್ ರವರಿಂದ ಕೇವಲ ಇಪ್ಪತ್ಮೂರು ಎಸೆತಗಳಲ್ಲಿ ಐವತ್ತೇಳು ರನ್. ಜಡೇಜಾ ಕೂಡ ಕೈಜೋಡಿಸಿದರು. ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತೊಂದು ರನ್ಗಳ ಮಹಾಪರ್ವತ ರಚನೆ. ಆ ಗುರಿ ಬೆನ್ನಟ್ಟಿದ ಗುಜರಾತ್ ಆರಂಭದಿಂದಲೇ ಪತನೆಯ ಪಥ. ನಾಯಕ ಶುಭ್ಮನ್ ಗಿಲ್ ಔಟ್. ಬಟ್ಲರ್ ಕೇವಲ ಐದು ರನ್. ರುದರ್ಫೋರ್ಡ್ ಖಾತೆ ತೆರೆಯಲೇ ಇಲ್ಲ. ಸಾಯಿ ಸುದರ್ಶನ್ ಒಂದೇ ಅಳವಡಿಕೆಯ ಆಟವಾಡಿದರೂ ಬೆಂಬಲ ಸಿಕ್ಕಿಲ್ಲ. ಮಧ್ಯಮ ಕ್ರಮಾಂಕವೆಲ್ಲ ಪೆವಿಲಿಯನ್ ಕಡೆಗೆ ಚಲನೆ. ಅನ್ಶುಲ್ ಕಾಂಬೋಜ್ ಮತ್ತು ನೂರ್ ಅಹ್ಮದ್ ಮ್ಯಾಜಿಕ್. ತಲಾ ಮೂರು ವಿಕೆಟ್. ಗುಜರಾತ್ ಒಂದು ಹಂಡ್ರೆಡ್ ನಲವತ್ತೇಳಕ್ಕೆ ಆಲ್ಔಟ್. ಎಂಬತ್ಮೂರು ರನ್ಗಳ ಭರ್ಜರಿ ಜಯ. ChennaiSuperKings ತನ್ನ ಅಂತಿಮ ಪಂದ್ಯವನ್ನು ಗೆಲುವಿನ ಉತ್ಸಾಹದಲ್ಲಿ ಕೊನೆಗೊಳಿಸಿತು. RCB ಪಂಜಾಬ್ ಲೆಕ್ಕಾಚಾರ ಸಸ್ಪೆನ್ಸ್. ಈ ಸೋಲಿನಿಂದ ಗುಜರಾತ್ನ ಟಾಪ್ ಎರಡು ಕನಸು ಹಂಚಿದೆ. ಈಗಲೂ ಆಟ ತೀವ್ರವಾಗಿದೆ. ಪಂಜಾಬ್, RCB, ಮುಂಬೈ ಯಾರದ್ದು ಅಗ್ರಸ್ಥಾನ? ನಾಳೆಯ ಪಂದ್ಯಗಳೇ ತೀರ್ಮಾನಿಸುವುದು. ಪ್ಲೇಆಫ್ಗೆ ಯಾರು? ನಾಟಕ ಮುಂದುವರಿಯುತ್ತದೆ. ChennaiSuperKings ಲೀಗ್ನಿಂದ ಹೊರಬಿದ್ದರೂ ಇಂದಿನ ಪ್ರದರ್ಶನ ಕ್ರಿಕೆಟ್ ಪ್ರೇಮಿಗಳಿಗೆ ಇನ್ನೊಂದು ಹಬ್ಬವಾಯಿತು. ಇದು ಐಪಿಎಲ್. ಇಲ್ಲಿ ಅಂತಿಮವಿಲ್ಲ. ಇಲ್ಲಿಯೇ ಎಲ್ಲ ಅಚ್ಚರಿಗಳ ಆರಂಭ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.